ಹಾಯ್, ಹಲೋ, ಹೇಗಿದ್ದೀರಿ ಎಲ್ಲರೂ? ಎಲ್ಲರಿಗೂ ನನ್ನ ಸಮಸ್ತ ಯೂಟ್ಯೂಬ್ ಚಾನಲ್ನ ಸಮಸ್ತ ಸಬ್ಸ್ಕ್ರೈಬರ್ಗಳಿಗೂ ಮತ್ತು ವೀಕ್ಷಣೆ ಮಾಡುತ್ತಿರುವಂಥ ಎಲ್ಲ ವೀಕ್ಷಕರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಹ್ಯಾಪಿ ಕ್ರಿಸ್ಮಸ್. ನಮ್ಮ ಮನೆಯಲ್ಲಿ ಕ್ರಿಸ್ಮಸ್ನ ಸೆಲೆಬ್ರೇಷನ್ ಮಾಡಿದ್ದೀವಿ. ಇನ್ನೂ ಎಲ್ಲ ಫ್ರೆಂಡ್ಸು, ರಿಲೇಟಿವ್ಸ್ ಬರಬೇಕು. ಸೊ ತೋರಿಸ್ತೀನಿ ನಿಮಗೆ ಇವತ್ತಿನ ಡೆಕೋರೇಷನ್. ಎಲ್ಲ ಸಕಲ ಮಾನವ ಕುಲದ ಪಾಪಗಳನ್ನು ಹೊತ್ಕೊಳ್ಳುವುದಕ್ಕೋಸ್ಕರ ಯೇಸು ಕ್ರಿಸ್ತನು ಬೆತ್ಲೆಹೇಮ್ ಎಂಬ ಒಂದು ಸಣ್ಣ ಊರಿನಲ್ಲಿ ಹುಟ್ಟಿದ್ರು. ನಮಗೋಸ್ಕರ, ನಮ್ಮ ಪಾಪಗಳನ್ನು ಪರಿಹರಿಸುವುದಕ್ಕೋಸ್ಕರ, ಜಗದ ಎಲ್ಲ ಮನುಷ್ಯರ ಸಕಲ ಪಾಪಗಳನ್ನು ಹೊತ್ತುಕೊಳ್ಳುವುದಕ್ಕೋಸ್ಕರ ಕಲ್ವಾರಿ ಶಿಲುಬೆಯಲ್ಲಿ ಆತನು ತನ್ನ ಪ್ರಾಣವನ್ನು ಅರ್ಪಿಸಿ ಸತ್ತು ಮೂರನೇ ದಿವಸದಲ್ಲಿ ಜೀವಂತವಾಗಿ ಎದ್ದು ಬಂದು ಇವತ್ತು ನಮ್ಮ ಮಧ್ಯದಲ್ಲಿ ವಾಸಿಸ್ತಾ ಇದ್ದಾರೆ. ಇದು ನಮ್ಮ ನಂಬಿಕೆ. ಖಂಡಿತವಾಗಿಯೂ ಯಾರೆಲ್ಲ ಆತನ ಮೇಲೆ ನಂಬಿಕೆ ಇಡ್ತಾರೋ ಅವರೆಲ್ಲ ಧನ್ಯರು ಅಂತ ಬೈಬಲ್ ಹೇಳುತ್ತೆ. ಸೊ ಕ್ರಿಸ್ಮಸ್ ಸೆಲೆಬ್ರೇಷನ್ ಅಂದರೆ ನಮ್ಮ ಮನೇಲಿ ಪ್ರತಿ ವರ್ಷ ಸೂಪರ್ ಆಗಿರುತ್ತೆ. ಇವತ್ತು ಕೂಡ ಸಖತ್ತಾಗಿ ಡೆಕೋರೇಷನ್ ಎಲ್ಲ ಮಾಡಿದೀವಿ. ಬನ್ನಿ ನೋಡ್ಕೊಂಬರೋಣ. ಮತ್ತೊಮ್ಮೆ ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್.
ಒಳ್ಳೆ ಮಟನ್ ಅಂತೂ ಓಡಿಸ್ತಾ ಇದ್ದೀವಿ. ಎಳೆ ವಾತದ ಮರಿ ಮಟನ್ನು, ಚಿಕನ್ನು ಎಲ್ಲ. ಇವತ್ತು ಫುಲ್ಲು ಮಟನ್, ಚಿಕನ್ನು, ನಾನ್ ವೆಜ್ಜಲ್ಲೇ ಇರ್ತೀವಿ. ತುಂಬ ಜನ ಫ್ರೆಂಡ್ಸ್ನೆಲ್ಲ ಕರೆದಿದ್ದೀವಿ. ಬನ್ನಿ, ಈ ಒಂದು ಕ್ರಿಸ್ಮಸ್ಸಲ್ಲಿ ಎಂಜಾಯ್ ಮಾಡೋಣ.
ನೋಡಿ, ಇವರಿಬ್ರು ನಮ್ಮ ಅಕ್ಕನ ಮಕ್ಕಳು. ಬರೀ ರೀಲ್ಸು ಜಾಸ್ತಿ ಹುಚ್ಚು. ಯಾವನಿಗೆ ಗೊತ್ತು ಅಂತ ರೀಲ್ಸ್ ಮಾಡ್ತಾ ಇದ್ದಾರೆ. ಇವರು ತೇಜಸ್, ಇವಳು ತೇಜು ತಂಗಿ ಗಾನವಿ.
ನನಗೆ ವಿಡಿಯೋ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ಎಷ್ಟು ರೀಟೇಕ್ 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 ಅಂದ್ರೆ ತಗೊಂತಾನೆ ಇರ್ತಾನೆ, ಒಂದು ನ್ಯಾಯವಾಗಿ ಮಾಡಲ್ಲ.
ನೋಡಿ, ಯಾವಾಗೂ ಹಿಂಗೆ ಇವರಿಬ್ರು ಕತೆ.
Mrs Madhu ವ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡಿ.
Thank you.
Comment ಮಾಡಿ, ಶೇರ್ ಮಾಡಿ.
Thank you. ಇದು ನೋಡಿ, ನಮ್ಮೂರಿನ ಮೇಲಿಂದ ನೋಡಿದ್ರೆ ಈ ತರ ಕಾಣಿಸುತ್ತೆ. ಹಾಗೆ ಹೀಗೆ ಬಂದ್ರೆ ಪಕ್ಕದಲ್ಲಿ ತೋಟ. ಇವತ್ತು ಆಕಾಶದ ಸ್ಥಿತಿ ಹೀಗಿದೆ, ಮೋಡಗಳು. ಎಲ್ಲ ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇಲ್ಲಿ ಕ್ರಿಸ್ಮಸ್ ಟ್ರೀಗೆ ಅಂತೂ ಫುಲ್ಲು ಡೆಕೋರೇಷನ್ ಮಾಡಿಬಿಟ್ಟಿದ್ದೀವಿ. ಎಲ್ಲ ಸ್ಮೈಲಿ ಇಮೇಜಸ್ ಎಮೋಜಿದು ಎಲ್ಲ ಬೆಲೂನ್ ಎಲ್ಲ ಕಿತ್ಕೊಂಡ್ಬರ್ತಾ ಇದೆ ಆಗಲೇ. ಎಲ್ಲಿತ್ತು ಅದು? ಗೋದ್ಲಿ ನೋಡ್ರಿ, ಗೋದ್ಲಿ ಎಲ್ಲ ರೆಡಿ ಆಗ್ಬಿಟ್ಟಿದೆ. ಬೆಲೂನ್ ಎಲ್ಲ ಡೆಕೋರೇಷನ್ ರೆಡಿ ಆಗ್ಬಿಟ್ಟಿದೆ. ಹಾಂ ಹಾಂ ಪಕ್ಕದ್ದು.
ಪಕ್ಕದ ಇದು ಚೆನ್ನಾಗಿದೆ.
ಅದು
ಇವನು.
ಇದು ಹಿಂಗೆ,
ಹಾಂ ಹಾಂ
ಆಮೇಲೆ ಇದು, ಆಮೇಲೆ ಇದು,
ಇದು
ನೆಕ್ಸ್ಟ್ ಸೇಮ್ ಇದು, ಇದು ಸ್ಮೆಲ್, ಆಮೇಲೆ ಅದು
ಹಾಂ ಹಿಂಗೆ
ಅಷ್ಟೇ. ಲಾಸ್ಟ್ ಇದೊಂದು
ಹಂಗೆ ವಾಟರ್ ನೋಡಿಲ್ಲ.
ಕ್ಯಾಚ್. ಓ, ಇದು ನೋಡಿ ವಾಟರ್ ಬಲೂನ್.
ಹಾಂ,
ಆಮೇಲೆ ಹಿಂಗೆ ಎಸೆಯೋದು.
ಇಲ್ಲಿ ಅಡುಗೆಗೆಲ್ಲ ರೆಡಿ ಆಗ್ತಾಯಿದೆ ನೋಡಿ. ನಮ್ಮ ಅಕ್ಕವ್ರು ಬಂದಿದ್ದಾರೆ. ಹಾಯ್. ನಮ್ಮಮ್ಮ, ಅದು ನನ್ನ ಮಗಳು.
ಇಲ್ಲೊಂದಿದೆ ನೋಡಿ, ಇದು ನಿಮ್ಮ ಪಾಪು ಮರಿಗೆ ಏನು ಕಾಲ್ಗೆಲ್ಲ ಹತ್ಕೊಂಬಿಟ್ಟದಂತ ಏನು
ಅಡುಗೆಗೆಲ್ಲ ಆಗಲೇ ರೆಡಿ ಮಾಡ್ತಾಯಿದ್ದಾರೆ. ಈರುಳ್ಳಿ, ಶುಂಠಿ, ಇಲ್ಲಿ ತೆಂಗಿನಕಾಯಿ ತುರ್ಕೊಂಡು
ಫೋಟೋ ಫೋಟೋ ತೆಗಿತದೆ, ಫೋಟೋ ತೆಗಿತದೆ ನನ್ನ ನಿನ್ನ ಫೋಟೋ.
ಕಿಚನಲ್ಲಿ ಎಲ್ಲ ಆಗಲೇ ರೆಡಿ ಆಗಿಬಿಟ್ಟಿದೆ. ಮಟನ್ನ ನೀರಲ್ಲಿ ನೆನೆ ಹಾಕ್ಬಿಟ್ಟಿದ್ದಾರೆ. ಇದು ಮಟನ್ನು, ಇದು ಚಿಕನ್ನು, ಇನ್ನು ಏನೇನೋ ರೆಡಿ ಮಾಡ್ತಾಯಿದ್ದಾರೆ. ಈ ಕಡೆ ಬಾ ನೀರು.
ಈ ಕಡೆ ಬಾ ಅಮ್ಮ. ಟೋಪಿ ನೋಡಿ, ನಮ್ಮ ಅಮ್ಮಂಗೆ ಟೋಪಿ ಇಟ್ಟು.
ಹೆಂಗೆ ಸ್ಟೆಪ್ ಮಾಡ.